ಹಲೋ ಎವ್ರಿವನ್, ಇವತ್ತು ನಾನು ಪ್ರಿನ್ಸೆಸ್ ಕಟ್ ಬ್ಲೌಸ್ನ ಹೇಗೆ ಕಟ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟ್ ಲೈನಿಂಗ್ನ ಕಟ್ ಮಾಡ್ಕೋಬೇಕು. ಆನ್ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಯಾವುದೇ ಬ್ಲೌಸ್ ಸ್ಟಿಚ್ ಮಾಡಬೇಕಾದ್ರೂ ಫಸ್ಟ್ ಬ್ಯಾಕ್ ಸೈಡ್ ಡ್ರಾಫ್ಟ್ ಮಾಡ್ಕೋಬೇಕು. ಲೆಂತ್ 14 ಪ್ಲಸ್ 1 ಇಂಚ್ ತಗೊಂಡಿದ್ದೀನಿ. ಬ್ಲೌಸ್ ಲೆಂತ್ 14 ಯಾವಾಗಲೂ ಸ್ಟ್ಯಾಂಡರ್ಡ್ ಮೆಜರ್ಮೆಂಟ್ ಇರುತ್ತೆ. ಆರ್ಮೋಲು ಹಾಗೆ ಶೋಲ್ಡರ್ ಮೆಜರ್ಮೆಂಟು ನನ್ನ ಹತ್ರ ಒಂದು ಚಾರ್ಟ್ ಇದೆ, ನಾನು ಅದ್ರ ಪ್ರಕಾರ ತಗೊಳೋದು. 34 ಚೆಸ್ಟಿಗೆ ಶೋಲ್ಡರ್ 6 ತಗೊಂಡಿದ್ದೀನಿ, ಹಾಗೆ ಆರ್ಮೋಲ್ ಕೂಡ 6 ತಗೊಂಡಿದ್ದೀನಿ. 6ಗೆ ಮಾರ್ಕ್ ಮಾಡ್ಕೊಬಿಟ್ಟು ಸ್ಟ್ರೈಟ್ ಲೈನ್ ಹಾಕೋಬೇಕು. ಬ್ಲೌಸ್ ಕಟಿಂಗ್ ಚಾರ್ಟ್ ಯಾರಿಗಾದ್ರೂ ಬೇಕು ಅಂದ್ರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ನೆಕ್ಸ್ಟ್ ಚೆಸ್ಟ್ ತಗೋಬೇಕು. Chest divided by 4 plus 2 inch ತಗೋಬೇಕು. 34 divided by 4 plus 2 inch 10.5 ಆಗುತ್ತೆ. 2 ಇಂಚು ಈಸ್ ತಗೊಂಡಿದ್ದೀನಿ. Waist divided by 4 plus 2 inch ease plus 1 inch dot ತಗೋಬೇಕು. ವೇಸ್ಟ್ 28 ಇದೆ. 28 divided by 4 plus 2 plus 1 inch is equal to 10 ಬರುತ್ತೆ. ನೆಕ್ಸ್ಟ್ 2 ಇಂಚಿಗೆ is mark ಮಾಡ್ಕೊತಾ ಇದ್ದೀನಿ. ಶೋಲ್ಡರ್ 6 ಇರೋದ್ರಿಂದ ನಾನು 3 ತಗೊಂತಿದ್ದೀನಿ. ನೆಕ್ಕಿಗೆ 3 ತಗೊಂಡ್ರೆ ಸ್ಟಿಚಿಂಗ್ ಆದ್ಮೇಲೆ ಬರೀ 2 ಉಳಿಯುತ್ತೆ. 3ಗೆ ಮಾರ್ಕ್ ಮಾಡ್ಕೊಬಿಟ್ಟು 9 ಲೆಂತ್ ತಗೊಂತಿದ್ದೀನಿ. 9 ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ತಗೊಂತಿದ್ದೀನಿ, 10 ತಗೊಂತಿದ್ದೀನಿ ಟೋಟಲ್ ಆಗಿ. 10ಗೆ ಸ್ಟ್ರೈಟ್ ಲೈನ್ ಒಂದು ಮಾರ್ಕ್ ಮಾಡ್ಕೋಬೇಕು. ನೆಕ್ ಮೆಜರ್ಮೆಂಟ್ ಯಾವಾಗಲೂ ಎಷ್ಟಿರುತ್ತೆ ಅದಕ್ಕಿಂತ ಪ್ಲಸ್ 1 ಇಂಚ್ ತಗೋಬೇಕು. ಸ್ಟಿಚಿಂಗಿಗೆ 1 ಇಂಚ್ ಹೋಗುತ್ತೆ. ಒಂದು ಬಾಕ್ಸ್ ಶೇಪಲ್ಲಿ ಮಾರ್ಕಿಂಗ್ ಮಾಡ್ಕೋಬೇಕು. ಮಾರ್ಕ್ ಆದ್ಮೇಲೆ ಯಾವ ಡಿಸೈನ್ ಬೇಕೋ ಆ ಬಾಕ್ಸ್ ಒಳಗೆ ನಾವು ಅಚೀವ್ ಮಾಡ್ಬೋದು. 4 ಇಂಚ್ ಡಾಟ್ ತಗೊಂತೀನಿ. 4 ಇಂಚ್ ಲೆಂತ್ ಹಾಗೆ ವಿಡ್ತ್ ಕೂಡ 4 ಇಂಚ್ ಇರುತ್ತೆ. ಇದು ಹಾಫ್ ಇಂಚ್ ಡಾಟ್ ಆಗಿದೆ. ಯಾವುದೇ ಬ್ಲೌಸ್ ಸ್ಟಿಚ್ ಮಾಡಬೇಕಾದ್ರೂ ಸೇಮ್ ಪ್ರೊಸೀಜರ್ ಇರುತ್ತೆ ಯಾವಾಗಲೂ ಬ್ಯಾಕ್ ಬ್ಲೌಸ್ದು. ಹಾಗೆ ನಾನು ಬ್ಯಾಕ್ ಸೈಡಿಗೆ ಯು ಶೇಪ್ ಕೊಡ್ತಾ ಇದ್ದೀನಿ. ಯಾವ ಶೇಪ್ ಬೇಕಾದ್ರೂ ಕೊಡ್ಬೋದು. ನಾನು ಫ್ರೆಂಚ್ ಕರ್ವಲ್ಲಿ ಕೊಡ್ತಾ ಇದ್ದೀನಿ. ನೆಕ್ ಡೀಪ್ ಇರೋದ್ರಿಂದ ನಾನು ಹಾಫ್ ಇಂಚ್ ಶೋಲ್ಡರ್ ಸ್ಲೋಪ್ ಮಾಡ್ಕೊತಿದ್ದೀನಿ. ಈ ತರ ಶೋಲ್ಡರ್ ಸ್ಲೋಪ್ ಮಾಡ್ಕೊಳೋದ್ರಿಂದ ಭುಜದ ಹತ್ರ ಸ್ಲೀವ್ಸು ಬಿದ್ದೋಗಲ್ಲ. ಹಾಗೆ 1 ಇಂಚಿಗೆ ಮಾರ್ಕ್ ಮಾಡ್ಕೊಂತಿದ್ದೀನಿ ಆರ್ಮೋಲ್ನ. ಅದನ್ನು ಅಷ್ಟೇ ಫ್ರೆಂಚ್ ಕರ್ವಲ್ಲೇ ಹಾಕೊಂತಿದ್ದೀನಿ. ಮ್ಯಾನ್ಯುವಲ್ ಆಗುನು ಹಾಕೋಬಹುದು. ಬ್ಯಾಕ್ ಸೈಡ್ ಇಷ್ಟೇ ಮಾರ್ಕಿಂಗ್ ಬರುತ್ತೆ. ಇದನ್ನ ನೆಕ್ಸ್ಟ್ ಕಟ್ ಮಾಡ್ಕೊಂತಾ ಇದ್ದೀನಿ. ಕಟ್ ಮಾಡ್ಬೇಕಾದ್ರೆ ಹುಷಾರಾಗಿ ಕಟ್ ಮಾಡಬೇಕು. ಕಟ್ ಮಾಡ್ಬೇಕಾದ್ರೆ ಬಟ್ಟೆ ಏನಾದ್ರು ಜರ್ಗಾಡಿದ್ರೆ ಆಮೇಲೆ ಸ್ಟಿಚಿಂಗ್ ಟೈಮಲ್ಲಿ ರಾಂಗ್ ಆಗುತ್ತೆ. ಹಾಗಾಗಿ ಬಟ್ಟೆನ ಯಾವಾಗ್ಲೂ ಒಂದ್ ಕೈಲಿ ಹೋಲ್ಡ್ ಮಾಡ್ಬಿಟ್ಟು ಈ ತರ ಕಟ್ ಮಾಡ್ಕೊಳ್ಳಿ. ಬಿಗಿನರ್ಸ್ ಆದ್ರೆ ಪಿನ್ ಹಾಕೊಂಡು ಕಟ್ ಮಾಡ್ಕೊಳ್ಳಿ, ಈಸಿ ಆಗುತ್ತೆ. ಬ್ಯಾಕ್ ಸೈಡ್ ಆದ್ಮೇಲೆ ನೆಕ್ಸ್ಟ್ ಫ್ರಂಟ್ ಸೈಡ್ ನ ಮಾರ್ಕ್ ಮಾಡ್ಕೊಂತಾ ಇದೀನಿ. ಬ್ಯಾಕಿಗಿಂತ ಹಾಫ್ ಇಂಚು ಯಾವಾಗ್ಲೂ ಫ್ರಂಟ್ ಸೈಡ್ ಎಕ್ಸ್ಟ್ರಾ ತಗೋಬೇಕು. ಮೊದ್ಲೇ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ ನಾನಿಲ್ಲಿ. ನೆಕ್ಸ್ಟ್ ಬ್ಯಾಕ್ ಸೈಡ್ ಇಂದು ಬಟ್ಟೆ ಕಟ್ ಮಾಡಿರ್ತೀವಲ್ಲ, ಅದನ್ನ ಲೈನ್ ಮೇಲೆ ಅಲೈನ್ ಮಾಡಬೇಕು. ಈ ತರ ಮಾಡ್ಕೊಬಿಟ್ಟು ಬ್ಯಾಕ್ ಸೈಡ್ ಹೇಗಿದೆ ಅದೇ ತರ ಡ್ರಾಫ್ಟಿಂಗ್ ಮಾಡಬೇಕು. ಫಸ್ಟ್ ನೀಟಾಗಿ ಇದೇ ತರ ಜೋಡಿಸ್ಕೊಳ್ಳಿ. ನೀಟಾಗಿ ಜೋಡಿಸ್ಕೊಂಡಾದ್ಮೇಲೆ ಸ್ಕೇಲಲ್ಲಿ ಲೈನ್ ಹಾಕೊಳ್ಳಿ, ಬೇಗ ಆಗುತ್ತೆ. ಕೈಯಲ್ಲಿ ಬೇಕಾದ್ರೂ ಹಾಕೋಬಹುದು, ಆದ್ರೆ ಇಷ್ಟು ನೀಟಾಗಿ ಆಗಲ್ಲ. ಹಾಗಾಗಿ ನಾನು ಸ್ಕೇಲ್ ನ ಯೂಸ್ ಮಾಡ್ತಾ ಇದ್ದೀನಿ. ನೆಕ್, ಆರ್ಮೋಲು, ಶೋಲ್ಡರ್ ಕೂಡ ಇದೇ ತರ ಮಾರ್ಕ್ ಮಾಡ್ಕೋಬೇಕು. ಬಾಟಮ್ ಅಲ್ಲಿ ಕೂಡ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ. ಡಾಟ್ ಪಾಯಿಂಟ್ ನ ಮಾರ್ಕ್ ಮಾಡ್ಕೊಂತಾ ಇದ್ದೀನಿ. ಲೆಂತ್ 10.5 ತಗೊಂಡಿದ್ದೀನಿ. ವಿಡ್ತ್ 4.5 ತಗೊಂಡಿದ್ದೀನಿ. 4 ಬೇಕಾದ್ರೂ ತಗೋಬಹುದು, 4.5 ಬೇಕಾದ್ರೂ ತಗೋಬಹುದು. ಡಾಟ್ ಮಾರ್ಕ್ ಮಾಡ್ಕೊಂತಾ ಇದ್ದೀನಿ 3.5ಗೆ. ಡಾಟ್ ಪಾಯಿಂಟ್ ಇಂದ ಡಾಟಿಗೆ ಜಾಯಿನ್ ಮಾಡ್ಕೊಬೇಕು. ಡಾಟ್ ಪಾಯಿಂಟ್ ಕನ್ಫ್ಯೂಷನ್ ಆಗುತ್ತೆ ಅಂದ್ರೆ ಈ ತರ ಡಾಟ್ ಡಾಟ್ ಮಾರ್ಕ್ ಮಾಡ್ಕೊಳ್ಳಿ 10.5ಗೆ ಹಾಗೆ 4.5ಗೆ.
ನೆಕ್ಸ್ಟ್ ನಾನು 2 ಇಂಚಿಗೆ ಡಾಟ್ ತಗೊಳ್ತಾ ಇದ್ದೀನಿ. ಲೆಂತ್ ಕೂಡ 2 ಇಂಚ್ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡಿರೋದ್ನು ಮತ್ತೆ ಡಾಟ್ನು ಜಾಯಿನ್ ಮಾಡ್ಕೊತಾ ಇದ್ದೀನಿ. ಈ ತರ ಸ್ವಲ್ಪ ಕರ್ವಲ್ಲಿ ಹಾಕೋಬೇಕು, ಸ್ಟ್ರೈಟ್ ಲೈನ್ ಹಾಕೋಬಾರ್ದು. ಹಾಗೆ ಸೈಡ್ ಕೂಡ ನಾನು ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಂತಿದ್ದೀನಿ. Bottom line waist divided by 4 plus 2 inch dot plus 2 inch ease plus 1 inch seam ತಗೊಂತಿದ್ದೀನಿ. 28 divided by 4 plus 2 plus 2 plus 1 12 inch ಆಗುತ್ತೆ. 12 ಇಂಚಿಂದ ಆರ್ಮೋಲ್ ಲೈನಿಗೆ ಜಾಯಿನ್ ಮಾಡ್ಕೋಬೇಕು. ಹಾಗೆ ಹಾಫ್ ಇಂಚ್ ಡೌನ್ ತಗೋಬೇಕು ಆರ್ಮೋಲ್ ಹತ್ರ. ಆರ್ಮೋಲ್ ಹತ್ರ ಮತ್ತೆ ಹಾಫ್ ಇಂಚ್ ಮಾರ್ಕ್ ಮಾಡ್ಕೋಬೇಕು. ಹಾಫ್ ಇಂಚ್ ಮಾರ್ಕ್ ಮಾಡ್ಕೊಂಡಿರೋದಕ್ಕೆ ಶೋಲ್ಡರ್ ಇಂದ ಜಾಯಿನ್ ಮಾಡ್ಕೋಬೇಕು. ಕ್ರಾಸ್ ಲೈನ್ ಬರುತ್ತೆ ಇದು. ಆರ್ಮೋಲ್ 1 ಇಂಚ್ ಮಾರ್ಕ್ ಮಾಡ್ಕೋಬೇಕು. ಫ್ರೆಂಚ್ ಕರ್ವಲ್ಲಿ ಇಲ್ಲಾಂದ್ರೆ ಕೈಯಲ್ಲೇನೆ ಬೇಕಾದ್ರೆ ಲೈನ್ ಡ್ರಾ ಮಾಡ್ಕೋಬಹುದು. ಆರ್ಮೋಲ್ ಡ್ರಾ ಮಾಡಿ ಆದ್ಮೇಲೆ ಡಾಟ್ ಪಾಯಿಂಟ್ ಇಂದ ಆರ್ಮೋಲ್ಗೆ ಜಾಯಿನ್ ಮಾಡ್ಬೇಕು. ಅದೇ ಪ್ರಿನ್ಸೆಸ್ ಕಟ್ ಲೈನ್ ಆಗಿರುತ್ತೆ. ಆರ್ಮೋಲ್ಗೂ ಡಾಟ್ ಪಾಯಿಂಟ್ಗೂ ಸ್ಕೇಲ್ ಅಲ್ಲಿ ಒಂದು ಸ್ಟ್ರೈಟ್ ಲೈನ್ ಹಾಕೋಬೇಕು. ಸ್ಟ್ರೈಟ್ ಲೈನ್ ಮಿಡ್ ಪಾಯಿಂಟ್ ನ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡಿರೋ ಪಾಯಿಂಟ್ ಗೆ ಯು ಶೇಪ್ ಅಲ್ಲಿ ಕರ್ವ್ ಕೊಡ್ಬೇಕು. ಯು ಶೇಪ್ ಅಲ್ಲಿ ಲೈನ್ ಮಾರ್ಕ್ ಮಾಡ್ಕೊಂಡಿದೀವಲ್ಲ, ಅದೇ ಕಟ್ಟಿಂಗ್ ಲೈನ್ ಆಗಿರುತ್ತೆ. ಪ್ರಿನ್ಸೆಸ್ ಕಟ್ಟು ಬಿಗಿನರ್ಸ್ ಆದ್ರೆ ಸ್ವಲ್ಪ ಇದೇ ಲೈನ್ಸ್ ಎಲ್ಲ ಕನ್ಫ್ಯೂಷನ್ ಆಗುತ್ತೆ, ನೀಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ನಾನು ಜಿಗ್ಜಾಗ್ ಮಾಡ್ತಿದ್ದೀನಲ್ಲ, ಅದ್ ಮಾತ್ರ ವೇಸ್ಟ್ ಆಗುತ್ತೆ ಫ್ಯಾಬ್ರಿಕ್, ಇನ್ಯಾವುದೂ ಕಟ್ ಆಗಲ್ಲ. ಬ್ಯಾಕ್ ಸೈಡ್ ಬ್ಲೌಸ್ದು ಲೆಂತ್ ಎಷ್ಟಿದೆ ಸೈಡು ಅಂತ ಮೆಜರ್ ಮಾಡ್ಕೋಬೇಕು. ಸೇಮ್ ಮೆಜರ್ಮೆಂಟು ಇದ್ರಲ್ಲೂ ಮಾಡ್ಕೋಬೇಕು ಫ್ರಂಟ್ ಸೈಡುನು, ಇಲ್ಲಾಂದ್ರೆ ಸ್ಟಿಚಿಂಗ್ ಟೈಮಲ್ಲಿ ರಾಂಗ್ ಆಗುತ್ತೆ. ತುಂಬಾ ಏನ್ ವೇರಿಯೇಷನ್ ಬರಲ್ಲ, ಒಂದು ಹಾಫ್ ಇಂಚ್ ಬರ್ಬೋದು ಅಷ್ಟೇ. 2 ಇಂಚಿಗೆ is mark ಮಾಡ್ಕೋಬೇಕು. ಆರ್ಮೋಲ್ ಹತ್ರ ಹಾಗೆ ಬಾಟಮ್ ಸೈಡು 2 ಇಂಚು is mark ಮಾಡ್ಕೋಬೇಕು. ಒಂದ್ ಸ್ಟ್ರೈಟ್ ಲೈನ್ ಹೇಳ್ಕೊಳ್ಳಿ. ಈಸ್ ಅಂತ ತೋರ್ಸಕ್ಕೆ ನಾನು ಈಗ ಜಿಗ್ಜಾಗ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಬ್ಯಾಕ್ ಸೈಡ್ ಮೆಜರ್ಮೆಂಟ್ ಎಷ್ಟಿರುತ್ತೆ ಅದಕ್ಕೆ ಒಂದ್ ಲೈನ್ ನ ಡ್ರಾಪ್ ಮಾಡ್ಕೋಬೇಕು. ಸ್ವಲ್ಪ ಮಾತ್ರ ಕರ್ವ್ ಬಂದಿದೆ ನೋಡಿ, ಈ ತರನೇ ಮಾಡ್ಕೋಬೇಕು. ಹಾಗೆ ಫ್ರಂಟ್ ಸೈಡ್ ನೆಕ್ ನ ನಾನು ಡ್ರಾ ಮಾಡ್ತಾ ಇದ್ದೀನಿ. 6 + 1 ಇಂಚ್ ತಗೊಂತಿದ್ದೀನಿ, 7 ಇಂಚ್ ತಗೊಂತಿದ್ದೀನಿ. ಸೇಮ್ ಅದನ್ನು ಅಷ್ಟೇ ಬಾಕ್ಸ್ ಶೇಪ್ ಮಾಡ್ಕೊಬಿಟ್ಟು ನಮಗೆ ಯಾವ ಶೇಪ್ ಬೇಕು ಆ ಶೇಪ್ ಮಾಡ್ಕೋಬಹುದು. ನಾನು ಇಲ್ಲಿ ಯು ತಗೊಂತಾ ಇದ್ದೀನಿ. ಅದೇ ನೆಕ್ ಆದ್ರೂ ಅಷ್ಟೇ ಈ ತರ ಬಾಕ್ಸ್ ಶೇಪ್ ಮಾಡ್ಕೊಂಡೇನೆ ನಾವು ಡಿಸೈನ್ ನ ಡ್ರಾಫ್ಟಿಂಗ್ ಮಾಡ್ಕೋಬೇಕು. ಇವಾಗ ಫ್ರಂಟ್ ಸೈಡ್ ನ ಕಟ್ ಮಾಡ್ಕೊಂತಿದ್ದೀನಿ. ಸ್ವಲ್ಪ ಹುಷಾರಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಬೇಕಾದ್ರೆ ತುಂಬಾ ಕನ್ಫ್ಯೂಷನ್ ಆಗುತ್ತೆ. ಫ್ರಂಟ್ ಸೈಡ್ ನೀಟಾಗಿ ಇದೇ ತರ ಸ್ಲೋ ಆಗಿ ನೋಡ್ಕೊಂಡು ಕಟ್ ಮಾಡಿ. ಲೈನ್ಸ್ ಅಷ್ಟು ನೀಟಾಗಿ ಗೊತ್ತಾಗಲ್ಲ ಪ್ರಿನ್ಸೆಸ್ ಕಟ್ ಅಲ್ಲಿ. ಹಾಗಾಗಿ ಫಸ್ಟಿಗೆ ಎಲ್ಲ ಮಾರ್ಕ್ ಮಾಡ್ಕೊಂಡಿರೋದನ್ನ ನೀಟಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಹಾಫ್ ಇಂಚಿಗೆ ನಾನು ಡೌನ್ ಕೊಟ್ಟಿರೋದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ 2 ಇಂಚ್ ಡಾಟ್ ನಾವು ಕಟ್ ಮಾಡ್ಕೊಂತಿದ್ದೀನಿ. ಇಷ್ಟು ಮಾತ್ರ ವೇಸ್ಟ್ ಹೋಗುತ್ತೆ. ಫೈನಲಿ ನಮಗೆ ಇಷ್ಟು ಮಾತ್ರ ಪೀಸ್ ಉಳಿಯುತ್ತೆ. ಹಾಗೆ ನಾನು ಡಾಟ್ ಪಾಯಿಂಟ್ ನ ಮಾರ್ಕ್ ಮಾಡ್ಕೊಂತಾ ಇದ್ದೀನಿ. ಸ್ಟಿಚಿಂಗ್ ಟೈಮಲ್ಲಿ ಹೆಲ್ಪ್ ಆಗುತ್ತೆ ಈ ತರ ಮಾರ್ಕ್ ಟಿ ಶೇಪ್ ಅಲ್ಲಿ ಕೊಡೋದ್ರಿಂದ. ಆ ಪಾಯಿಂಟಿಗೆ ಜಾಯಿನ್ ಆಗ್ಬೇಕು ಅಂತ ಅಷ್ಟೇ, ಇನ್ನೇನಿಲ್ಲ. ವೆಲ್ವೆಟ್ ಫ್ಯಾಬ್ರಿಕ್ ನ ತಗೊಂಡಿದ್ದೀನಿ ನಾನು ಬ್ಲೌಸಿಗೆ. ಸೇಮ್ ಇದನ್ನು ಅಷ್ಟೇ ಆನ್ ಫೋಲ್ಡ್ ಮಾಡ್ಕೋಬೇಕು. ಯಾವಾಗ್ಲೂ ಅಷ್ಟೇ ಫ್ಯಾಬ್ರಿಕ್ ನ ಉಳ್ಸೋಕೆ ಟ್ರೈ ಮಾಡ್ಬೇಕು. ಫ್ರಂಟ್ ಪಾರ್ಟ್ ಆನ್ ಫೋಲ್ಡ್ ಇರೋದ್ರಿಂದ ನಾನು ಫಸ್ಟ್ ಫ್ರಂಟ್ ನ ಜೋಡಿಸ್ಕೊಂತಾ ಇದ್ದೀನಿ. ಆನ್ ಫೋಲ್ಡ್ ಇರೋದನ್ನ ಯಾವಾಗ್ಲೂ ಜೋಡಿಸ್ಕೋಬೇಕು. ಹಾಗೆ ನಂಗೆ ಬ್ಯಾಕ್ ಸೈಡ್ ಓಪನ್ ಇರೋದ್ರಿಂದ ನಾನು ಬ್ಯಾಕ್ ಸೈಡ್ ನ ಆಮೇಲೆ ಜೋಡಿಸ್ಕೊಂತಾ ಇದ್ದೀನಿ. ಈ ತರ ನೀಟಾಗಿ ಅಲೈನ್ ಮಾಡ್ಕೊಳ್ಳಿ ಫಸ್ಟ್ ನಿಧಾನವಾಗಿ. ಪ್ರತಿ ಟೈಮು ಅಷ್ಟೇ ನೀಟಾಗಿ ಅಲೈನ್ ಮಾಡಿ ಆದ್ಮೇಲೆ ಕಟ್ಟಿಂಗ್ ಮಾಡಬೇಕು. ಒಂದೊಂದೇ ಪೀಸ್ನ ಕಟ್ ಮಾಡಕ್ ಹೋಗ್ಬೇಡಿ, ಫ್ಯಾಬ್ರಿಕ್ ವೇಸ್ಟ್ ಆಗುತ್ತೆ.
ಪ್ರತಿ ಟೈಮು ಅಷ್ಟೇ ಫ್ಯಾಬ್ರಿಕ್ನ ಸೇವ್ ಮಾಡೋಕ್ಕೆ ಟ್ರೈ ಮಾಡಿ. ನಾನಿಲ್ಲಿ ಫ್ಯಾಬ್ರಿಕ್ಕು ಎಷ್ಟಾಗುತ್ತೆ ಅಷ್ಟು ಉಳ್ಸೋಕ್ಕೋಸ್ಕರ ಚೆಕ್ ಮಾಡ್ಕೊತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ನೋಡಿ, ಈ ಥರ ಜೋಡಿಸೋದ್ರಿಂದ ಫ್ಯಾಬ್ರಿಕ್ಕು ತುಂಬ ನಮಗೆ ಮಿಕ್ಕುತ್ತೆ. ಕೆಲವರು ಈ ಥರ ಮಾಡೋಕ್ಕೆ ಹೋಗಲ್ಲ, ಡೈರೆಕ್ಟ್ ಕಟ್ ಮಾಡಿಬಿಡ್ತಾರೆ. ಅದೂ ಓಕೆ ಆಗುತ್ತೆ. ಫ್ಯಾಬ್ರಿಕ್ ಎಲ್ಲರೂ ಕಮ್ಮಿ ಇದ್ದಾಗ ಅದು ಕಷ್ಟ ಆಗುತ್ತೆ, ರಿಸ್ಕ್ ಆಗಿಬಿಡುತ್ತೆ. ಕೆಲವು ಟೈಮ್ ರಾಂಗ್ ಆಗಿ ಸ್ಟಿಚ್ ಮಾಡಿದ್ರು ಫ್ಯಾಬ್ರಿಕ್ ಬ್ಯಾಕಪ್ ಇದೆ ಅಂತ ಒಂದು ಧೈರ್ಯ ಇರುತ್ತೆ. ಸೊ ಹಾಗಾಗಿ ಯಾವಾಗ್ಲೂ ಅಷ್ಟೇ ಫ್ಯಾಬ್ರಿಕ್ನ ಉಳಿಸೋಕೆ ಟ್ರೈ ಮಾಡಿ. ಮತ್ತು ನನಗೆ ಸ್ಲೀವ್ಸಿಗೂ ಕೂಡ ನಾನಿನ್ನೂ ಕಟ್ ಮಾಡ್ಕೊಂಡಿಲ್ಲ, ಹಾಗಾಗಿ ನಂಗೆ ಸ್ಲೀವ್ಸಿಗೂ ಉಳಿಸ್ಕೋಬೇಕಾಗಿತ್ತು ಫ್ಯಾಬ್ರಿಕ್. ಸ್ಲೀವ್ಸಿಂದು ಡ್ರಾಫ್ಟಿಂಗ್ ಬೇಕಂದರೆ ನಂದು ಓಲ್ಡ್ ವಿಡಿಯೋಸ್ ನೋಡಿ, ನಾನು ಸ್ಲೀವ್ಸಿಂದ ಹಾಕಿದ್ದೀನಿ ಹೇಗೆ ಕಟ್ ಮಾಡಬೇಕು, ಹೇಗೆ ಸ್ಟಿಚ್ ಮಾಡಬೇಕು ಅಂತ. ಸೇಮ್ ಪ್ರೊಸೀಜರ್ ಪ್ರತಿ ಒಂದು ಗಾರ್ಮೆಂಟ್ಸಿಗಿರುತ್ತೆ, ಹಾಗಾಗಿ ನಾನು ರಿಪೀಟೆಡ್ ಹಾಕಿಲ್ಲ. ನೀಟಾಗಿ ಈ ಥರ ಪಿನ್ ಮಾಡ್ಕೊಳ್ಳಿ. ಪಿನ್ ಮಾಡ್ಕೊಂಡಾದ್ಮೇಲೆ ಒಂದು ಕೈನ ಹೋಲ್ಡ್ ಮಾಡಿ ಈ ಥರ ಕಟ್ ಮಾಡ್ಕೊತಾ ಬರಬೇಕು ನಿಧಾನವಾಗಿ. ಯಾವುದೇ ಫ್ಯಾಬ್ರಿಕ್ ಕಟ್ ಮಾಡಬೇಕಾದ್ರೂ ಅಷ್ಟೇ ಒಂದು ಕೈ ಹೋಲ್ಡ್ ಮಾಡಿ ಈ ಥರ ಕಟ್ ಮಾಡಬೇಕು, ಇಲ್ಲಾಂದರೆ ಫ್ಯಾಬ್ರಿಕ್ ಮೂವ್ ಆಗುತ್ತೆ. ನಾನು ವಿಡಿಯೋ ಲೆಂತ್ ಜಾಸ್ತಿ ಆಗುತ್ತೆ ಅಂತ ಫಾಸ್ಟ್ ತೋರಿಸಿದ್ದೀನಿ ಅಷ್ಟೇ. ನಿಮಗೆ ಎಷ್ಟು ನಿಧಾನವಾಗಿ ಕಟ್ ಮಾಡ್ಕೊಳಕ್ಕಾಗುತ್ತೆ ಅಷ್ಟು ನಿಧಾನವಾಗಿ ಕಟ್ ಮಾಡಿ. ನಾನು ಕೂಡ ನಿಧಾನವಾಗೇ ಕಟ್ ಮಾಡೋದು. ವಿಡಿಯೋದಲ್ಲಿ ಮಾತ್ರ ನಾನು ಫಾಸ್ಟ್ ತೋರಿಸಿರ್ತೀನಿ ಅಷ್ಟೇ. ತುಂಬ ಪೇಷನ್ಸಿಂದ ಸ್ಟಿಚ್ ಮಾಡಬೇಕು. ಕಟ್ಟಿಂಗ್ ಕೂಡ ಅಷ್ಟೇ, ಎಷ್ಟು ಪೇಷನ್ಸಿಂದ ಮಾಡ್ತೀರಾ ಅಷ್ಟು ನೀಟಾಗಿ ಬರುತ್ತೆ. ಕಟ್ಟೆಲ್ಲ ಆದಮೇಲೆ ನೀಟಾಗಿ ಫ್ಯಾಬ್ರಿಕ್ನ ಜೋಡಿಸಿ ಇಟ್ಕೋಬೇಕು, ಯಾಕೆಂದರೆ ಕಟ್ ಮಾಡಿದ ದಿನಾನೇ ಕೆಲವು ಟೈಮು ನಮಗೆ ಸ್ಟಿಚ್ ಮಾಡೋಕ್ಕಾಗಲ್ಲ. ನಾನು ಯಾವಾಗಲೂ ಅಷ್ಟೇ ಕಟ್ ಮಾಡಿ ಆದಮೇಲೆ ಈ ಥರ ಮಾರ್ಕ್ ಮಾಡ್ಕೊತೀನಿ. ಈ ಥರ ಮಾರ್ಕ್ ಮಾಡ್ಕೊಳೋದ್ರಿಂದ ಪ್ರಿನ್ಸಸ್ ಕಟ್ ಬ್ಲೌಸ್ನ ನೀಟಾಗಿ ಸ್ಟಿಚ್ ಮಾಡ್ಕೋಬೋದು. ಹಾಗೆ ನಾನು ನೆಕ್ನ ಸ್ಟಿಚ್ ಮಾಡೋಕ್ಕೂ ಈ ಥರ ಫಸ್ಟೇ ಅಲೈನ್ ಮಾಡ್ಕೊತೀನಿ. ನಾನು ಇಲ್ಲಿ ಪೈಪಿಂಗ್ ಮೆಥಡಲ್ಲಿ ಸ್ಟಿಚ್ ಮಾಡ್ಕೊಂಡಿರೋದ್ರಿಂದ ನೆಕ್ನ ಕಟ್ಟಿಂಗ್ ಟೈಮಲ್ಲೇ ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲಾದರೂ ಕ್ಯಾನ್ವಾಸ್ ಕೊಡೋದಾದ್ರೆ ಈ ಥರ ಕಟ್ ಮಾಡ್ಕೋಬಾರ್ದು. ನೆಕ್ಸ್ಟ್ ವಿಡಿಯೋಸಲ್ಲಿ ಕ್ಯಾನ್ವಾಸ್ ಕಟ್ಟಿಂಗ್ ನೆಕ್ನ ಹೇಳ್ತೀನಿ. ನೆಕ್ನ ತುಂಬ ಟೈಪಲ್ಲಿ ಸ್ಟಿಚ್ ಮಾಡ್ಬೋದು. ನಾನಿದು ಈಸಿ ಮೆಥಡು. ನನಗೆ ಯಾವಾಗಲೂ ಪೈಪಿಂಗ್ ಈಸಿ ಅನಿಸುತ್ತೆ, ಹಾಗಾಗಿ ನಾನು ಪೈಪಿಂಗ್ನ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಈ ಥರ ಪಿನ್ನಲ್ಲಿ ಅಲೈನ್ ಮಾಡ್ಕೊಳ್ಳಿ ಫಸ್ಟೇ, ಸ್ಟಿಚ್ ಮಾಡೋ ಹೊತ್ತಿಗೆ ಈಸಿ ಆಗುತ್ತೆ. ನಾನು ಕಟ್ಟಿಂಗ್ ಟೈಮಲ್ಲೇ ಈ ಥರ ನೀಟಾಗಿ ಜೋಡಿಸ್ಕೊಬಿಡ್ತೀನಿ, ಯಾವ ಪೀಸು ಯಾವಾಗ ಸ್ಟಿಚ್ ಮಾಡಬೇಕು ಅಂತ. ಆವಾಗ ನನಗೆ ಸ್ಟಿಚಿಂಗ್ ಟೈಮಲ್ಲಿ ಟೈಮ್ ಮಿಕ್ಕುತ್ತೆ. ಹಾಗಾಗಿ ನಾನು ಯಾವಾಗಲೂ ಇದೇ ಥರ ಮಾಡ್ಕೊಳೋದು. ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು, ನಿಮ್ಮ ಕಂಫರ್ಟ್ ಝೋನು. ಈ ಥರ ನೀಟಾಗೆಲ್ಲ ಅಲೈನ್ ಮಾಡಿ ಆದಮೇಲೆ ನೀಟಾಗಿ ಈ ಥರ ಫೋಲ್ಡ್ ಮಾಡಿ ಇಟ್ಕೊಳ್ಳಿ, ಇಲ್ಲಾಂದರೆ ಫ್ಯಾಬ್ರಿಕ್ ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಹಾಗೆ ಫ್ರಂಟ್ ಪಾರ್ಟ್ ಆದಮೇಲೆ ನಾನು ಬ್ಯಾಕ್ ಸೈಡಿಂದ ತಗೊತಿದ್ದೀನಿ. ಬ್ಯಾಕ್ ಸೈಡ್ದು ಡಾಟ್ ನಾನು ಮೂವ್ ಮಾಡಿರಲಿಲ್ಲ, ಹಾಗೆ ನಾನು ಬ್ಯಾಕ್ ಸೈಡ್ದು ಓಪನ್ ಕೂಡ ಮಾಡಿರಲಿಲ್ಲ. ಹಾಗಾಗಿ ಶಲ್ಲು ಮತ್ತು ಲೈನಿಂಗ್ನ ನಾನು ಕಟ್ ಮಾಡ್ಕೊತಿದ್ದೀನಿ. ಡಾಟ್ನ ಮೂವ್ ಮಾಡಬೇಕಾದ್ರೆ ಪಿನ್ನ ಹಾಕೋಬಿಟ್ಟು ಮೂವ್ ಮಾಡ್ಬೋದು, ಇಲ್ಲಾಂದರೆ ಸೇಮ್ 4 ಇಂಚಿಗೆ ಲೆಂತ್ ತಗೊಂಡು 4 ಇಂಚಿಗೆ ಬಿಟ್ಟು ತಗೊಂಡು ಹಾಫ್ ಇಂಚಿಗೆ ಬೇಕಾದ್ರೂ ಮಾರ್ಕ್ ಮಾಡ್ಕೋಬೋದು. ಇದು ಈಸಿ ಮೆಥಡು, ಹಾಗಾಗಿ ನಾನು ಯಾವಾಗಲೂ ಇದೇ ಥರ ಮಾಡ್ಕೊಳೋದು. ಸೇಮ್ ಇದೂ ಅಷ್ಟೇ, ನಾನು ನೆಕ್ಕೆ ಫಸ್ಟ್ ಸ್ಟಿಚ್ ಮಾಡೋದ್ರಿಂದ ಫಸ್ಟೇ ಅಲೈನ್ ಮಾಡ್ಕೊತೀನಿ ನಾನು ಕಟ್ಟಿಂಗ್ ಟೈಮಲ್ಲೇ. ಶಲ್ದು ರೈಟ್ ಸೈಡು ಹಾಗೆ ಲೈನಿಂಗ್ ಇಂದು ರೈಟ್ ಸೈಡ್ನ ಮೀಟ್ ಮಾಡಿಸ್ತಾ ಇದ್ದೀನಿ. ಈ ತರ ಮಾಡಿಕೊಂಡು ನೀಟಾಗಿ ಪಿನ್ ಮಾಡಿ ಇಟ್ಕೋಬೇಕು. ಹಾಗೆ ನಾನು ಅಪ್ಪರ್ ಪ್ಲಾಕೆಟಿಗೆ 3 ಇಂಚು, ಅಂಡರ್ ಪ್ಲಾಕೆಟಿಗೆ 2 ಇಂಚ್ನ ಮಾರ್ಕ್ ಮಾಡಿ ಕಟ್ ಮಾಡ್ಕೊತಾ ಇದ್ದೀನಿ. ಅಪ್ಪರ್ ಪ್ಲಾಕೆಟಿಗೆ ಮತ್ತೆ 3 ಇಂಚ್ ಶೆಲ್ನ ಫ್ಯಾಬ್ರಿಕ್ ತಗೊಂತಿದ್ದೀನಿ. ಪ್ರತಿ ಒಂದು ಪೀಸುನು ಅಷ್ಟೇ ಕಟ್ಟಿಂಗ್ ಟೈಮಲ್ಲೇ ಎಲ್ಲ ಫಿನಿಶ್ ಮಾಡ್ಕೊಬಿಡಿ. ಟೂ ಟೂ ಟೈಮ್ಸ್ ಎಲ್ಲ ಯಾವಾಗ ಬೇಕು ಅವಾಗ ಕಟ್ ಮಾಡ್ಕೊಳಕ್ ಹೋಗ್ಬಿಡಿ. ಪ್ರತಿ ಒಂದು ಪೀಸನ್ನು ಇದೇ ತರ ಕಟ್ ಮಾಡಿ ಇಟ್ಕೊಳ್ಳಿ. ಬಾಟಮ್ ಫಿನಿಶಿಂಗ್ಗೆ 1.5 ಇಂಚ್ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಸ್ಟಿಚಿಂಗ್ ವಿಡಿಯೋ ಜೊತೆ ನೆಕ್ಸ್ಟ್ ಬರ್ತೀನಿ. ಅಕೌಂಟ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.